Udupi ಯಲ್ಲಿ RSS ಟೀಕಿಸಿದ PriyankKharge ಯವರಿಗೆ ಸಂಸದ KotaSrinivas Poojary ಪ್ರತಿಕ್ರಿಯಿಸಿದ್ದು, ಇಲಾಖೆಯ ಬಗ್ಗೆ ಮೊದಲು ಗಮನ ಹರಿಸಿ, ಬಾಕಿ ಇರುವ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಚುನಾವಣೆಯನ್ನು ಬೇಗ ಮಾಡಿ ಎಂದು ಸಲಹೆ ನೀಡಿದರು. ಮೀಸಲಾತಿ ಕುರಿತು ಗೊಂದಲ ಇದ್ದ ಕಾರಣ ಚುನಾವಣೆ ಆಗಿರಲಿಲ್ಲ. ಸರ್ಕಾರ ಅಸ್ತಿತ್ವಕ್ಕೆ ಬಂದು ಎರಡು ವರ್ಷ ಆದರೂ ಗ್ರಾಮೀಣಾಭಿವೃದ್ಧಿ ಇಲಾಖೆ ಚುನಾವಣೆಯ ಬಗ್ಗೆ ಗಮನ ಹರಿಸುತ್ತಿಲ್ಲ. ಮೀಸಲಾತಿ ಗೊಂದಲ ಪರಿಹಾರ ಆದ ಮೇಲೂ ಗಮನ ಹರಿಸಿಲ್ಲ. ತಕ್ಷಣ ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತ್ ಚುನಾವಣೆ ಮಾಡಬೇಕು. ತೀರ್ಪಿನ ಗೊಂದಲವೂ ಪರಿಹಾರ ಆಗಿದೆ. ಚುನಾವಣೆ ಮುಂದೂಡಲು ಯಾವುದೇ ಕಾರಣ ಇಲ್ಲ. ಪ್ರಜಾಪ್ರಭುತ್ವದಲ್ಲಿ ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತ್ ಸದಸ್ಯರು ಜನರ ಸಮಸ್ಯೆ ಬಗೆಹರಿಸಲು ಅವಕಾಶ ಇಲ್ಲದಂತಾಗಿದೆ. ಜನಸಂತ್ರಸ್ತ ವ್ಯವಸ್ಥೆಯನ್ನು ಸರ್ಕಾರ ನಿರ್ಲಕ್ಷ್ಯ ಮಾಡಿದೆ. RSS ನಿಯಂತ್ರಣ ಮಾಡುತ್ತೇವೆ ಅನ್ನುವುದಕ್ಕೆ ಯಾವುದೇ ರೀತಿಯ ಮೌಲ್ಯ ಇಲ್ಲ. ಗ್ರಾಮೀಣ ಅಭಿವೃದ್ಧಿ ಮಂತ್ರಿಗಳೇ ಮೊದಲು ಗ್ರಂಥಪಾಲಕರ ಸಮಸ್ಯೆಯನ್ನು ಬಗೆಹರಿಸಿ. ಗ್ರಂಥಪಾಲಕರಿಗೆ ಹತ್ತೊಂಬತ್ತು ಸಾವಿರ ವೇತನ ಮಾಡಿಲ್ಲ. ಆತ್ಮಹತ್ಯೆ ಮಾಡಿಕೊಳ್ಳುವಂತಹ ಹಂತಕ್ಕೆ ಬಂದಿದ್ದಾರೆ. ಇದು ವೈಯಕ್ತಿಕ ಟೀಕೆ ಅಲ್ಲ, ವಿಷಯದ ಮೇಲೆ ಮಾಡುತ್ತಿರುವ ಆಕ್ಷೇಪ. RSS ನಿಯಂತ್ರಣ ನಿಮ್ಮ ಕೈಯಲ್ಲಿ ಆಗದಿರುವ ಕೆಲಸ. ಸಿದ್ದರಾಮಯ್ಯನವರೇ ನಿಮ್ಮ ಮಂತ್ರಿಗಳನ್ನು ಕರೆದು ಬುದ್ಧಿ ಹೇಳಿ, ನೀವು ಅನುಭವಿಗಳು ಎಂದರು. RSS ಕಾರ್ಯಕರ್ತರಿಂದ ಬೆದರಿಕೆಯ ವಿಚಾರದ ಬಗ್ಗೆ ಮಾತನಾಡಿದ ಅವರು, PriyankKharge ಅವರ ಬಗ್ಗೆ ನಾನು ವ್ಯಕ್ತಿಗತ ದೂಷಣೆ ಮಾಡುವುದಿಲ್ಲ. ಪ್ರಧಾನಿಯಾಗಿದ್ದ ನೆಹರು ಅವರಿಗೆ RSS ರದ್ದು ಮಾಡಲು ಸಾಧ್ಯವಾಗಿಲ್ಲ. ಅವರೇ ಪಥಸಂಚಲನದಲ್ಲಿ ಅವಕಾಶ ಕೊಟ್ಟು ಗೌರವಿಸಿದ್ರು. ಚೀನಾ ಯುದ್ಧದಲ್ಲಿ ಸೇನೆಗೆ ಬೆಂಬಲವಾಗಿ ನಿಂತದ್ದು RSS. PriyankKharge ಅವರಿಗೆ ಇದೆಲ್ಲ ಅರ್ಥವಾಗಬೇಕು. ತುರ್ತು ಪರಿಸ್ಥಿತಿ ಕಾಲದಲ್ಲಿಯೂ ಇಂದಿರಾ ಗಾಂಧಿಯವರಿಗೆ RSS ಬಂದ್ ಮಾಡಲು ಆಗಿಲ್ಲ. ನೆಹರು, ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ ಅವರಿಂದ ಆಗದ್ದು ರಾಹುಲ್ ಗಾಂಧಿ ಅವರಿಂದಲೂ ಆಗಲ್ಲ. PriyankKharge ಮಾಡ್ತಾರಂತೆ, ಮಾಡ್ಲಿ ನೋಡೋಣ. ಕರ್ನಾಟಕದಲ್ಲಿ ಕ್ಯಾಬಿನೆಟ್ ಮಂತ್ರಿಗೆ ಬೆದರಿಕೆ ಹಾಕುವವರು ಯಾರಿದ್ದಾರೆ? ನಿಮ್ಮದೇ ಸರ್ಕಾರ, ನಿಮ್ಮದೇ ವ್ಯವಸ್ಥೆ. ಯಾರಾದರೂ ಇದ್ದರೆ ತನಿಖೆ ಮಾಡಿ, ಕ್ರಮ ತಗೊಳ್ಳಿ. ನಿಮ್ಮನ್ನು ತಡೆದವರು ಯಾರು? ಗ್ರಾಮೀಣಾಭಿವೃದ್ಧಿ ಮಂತ್ರಿಗಳೇ ತಕ್ಷಣ ಚುನಾವಣೆಯನ್ನು ಘೋಷಣೆ ಮಾಡಿಸಿ. ಹತ್ತು ಲಕ್ಷ ರೇಷನ್ ಕಾರ್ಡ್ಗಳನ್ನು ಅನೂರ್ಜಿತ ಮಾಡಿದ್ದೀರಿ. ಎರಡೂವರೆ ವರ್ಷದಿಂದ ಒಂದೇ ಒಂದು ಬಸವ ವಸತಿ ಮನೆ ನೀಡಿಲ್ಲ. ಬಿಪಿಎಲ್ ಕಾರ್ಡ್ ರದ್ದು ಮಾಡಿದ್ದೀರಿ. ಆಯುಷ್ಮಾನ್ ಭಾರತ್ಗೆ ಆಸ್ಪತ್ರೆಗಳು ನೋಂದಾವಣಿ ಮಾಡಿಕೊಂಡಿಲ್ಲ. ಬಡವರು ಬೆಡ್ ಇಲ್ಲ ಎಂದು ವಾಪಸ್ಸಾಗುತ್ತಿದ್ದಾರೆ. ಇಎಸ್ಐ ಯೋಜನೆಗೆ ಆಸ್ಪತ್ರೆಗಳು ನೋಂದಾವಣಿ ಮಾಡಿಕೊಂಡಿಲ್ಲ. ಇಎಸ್ಐನ ಮುಖ್ಯ ಕಚೇರಿಯಲ್ಲೇ ಅನಾಹುತ ಆಗಿದೆ ಎಂದರು.
ನೀವು ಏನು ಮಾಡ್ತೀರೋ, ನಿಮ್ಗೆ ಯಾರು ಬೆದರಿಕೆ, ಕರ್ನಾಟಕದಲ್ಲಿ ಒಬ್ಬ ಕ್ಯಾಬಿನೆಟ್ ಮಂತ್ರಿಗೆ ಬೆದರಿಕೆ ಹಾಕುವವರು ಯಾರಿದ್ದಾರೆ ಗೊತ್ತಿಲ್ಲ ನಮಗೆ. ಅಗತ್ಯ ಯಾರಾದರೂ ಇದ್ದರೆ ಅದನ್ನು ತನಿಖೆ ಮಾಡಿ. ನಿಮ್ಮದೇ ಸರ್ಕಾರ, ನಿಮ್ಮದೇ ವ್ಯವಸ್ಥೆ. ಯಾರಾದರೂ RSS ಎದುರು ನಿಮ್ಗೆ ಬೆದರಿಕೆ ಹಾಕಿದ್ರೆ ಮತ್ತೆ ತನಿಖೆ ಮಾಡಿ, ನೀವು ಕ್ರಮ ತಗೊಳ್ಳಿ. ಯಾರಲ್ಲ ಅಂತ ಹೇಳಿದ್ದಾರೆ ಅದನ್ನು ಬಿಟ್ಟು ನೀವು ಕ್ರಮ ತಗೊಳ್ಳಿ ಅಂತ ಹೇಳಿದೆ. ಆಡಿಯೋ ಯಾರದೇ ನನಗೆ ನಂದೇನು ವ್ಯಕ್ತಿಗತ ಅಲ್ಲ ಇಲ್ಲಿ. ನೀವು ಆಡಿಯೋ ಯಾರೇ ಮಾಡಲಿ, ವಿಡಿಯೋ ಯಾರೇ ಮಾಡಲಿ, ಯಾರೇ ಕಾನೂನು ವಿರುದ್ಧವಾಗಿ ನಡ್ಕೊಳ್ಳಿ, ತನಿಖೆ ಮಾಡಲಿಕ್ಕೆ ನಿಮ್ಮ ಸರ್ಕಾರ ಇದೆಯಪ್ಪ, ನಿಮ್ಗೆ ಏನು ಬೇಕಾದರೂ ಮಾಡ್ಕೊಳ್ಳಿ. ಆದರೆ ಬಡವರ ಕಲ್ಯಾಣ ಯೋಜನೆಯನ್ನು, ಚುನಾವಣೆಯನ್ನು ಮಾಡುವುದನ್ನು, ಆ ಗ್ರಂಥಪಾಲಕರ ಸಮಸ್ಯೆಗಳನ್ನು, ವಸತಿ ಸಮಸ್ಯೆಗಳನ್ನು, ಆಯುಷ್ಮಾನ್ ಭಾರತ್ ಸಮಸ್ಯೆಗಳನ್ನು, ಇ ಎಸ್ I ಸಮಸ್ಯೆಗಳನ್ನು, ಇದನ್ನು ಪರಿಹಾರ ಮಾಡುವ ರೇಷನ್ ಕಾರ್ಡ್ ಸಮಸ್ಯೆಗಳನ್ನು, ಇದನ್ನು ಪರಿಹಾರ ಮಾಡಲಿಕ್ಕೆ ಮಂತ್ರಿಗಳು ಬಡಿದಾಡಬೇಕೇ ಹೊರತು ಆಗದಿರುವ ಕೆಲಸದ ಬಗ್ಗೆ ಹಿಂದೆ ಹೆಜ್ಜೆ ಹಾಕಬಾರ್ದು ಅನ್ನೋದು ನನ್ನ ಆಗ್ರಹ.